ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತಿನ ರೆಸಿಪಿ ಬಂದು ಉದ್ದಿನ ವಡೆ ಮಾಡೋದು ಹೇಗೆ ಅಂತೇಳಿ ತೋರಿಸ್ತೀನಿ. ತುಂಬ ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಆ ಹೋಟೆಲ್ನಲ್ಲಿ ಟೇಸ್ಟ್ ನೋಡಿರ್ತೀರ ಅಂದ್ಕೊಳ್ತೀನಿ. ಗರ್ಗರಿಯಾಗಿ ತುಂಬ ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿರುತ್ತೆ. ಸೊ ಅದೇ ರೀತಿ ನಾವು ಮನೆಯಲ್ಲಿ ಯಾವ ರೀತಿ ಮಾಡ್ಕೊಂಡು ತಿನ್ಬೋದು ಅಂತೇಳಿ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೀವು ಕೂಡ ಫಾಲೋ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಕೆಲವೊಂದಷ್ಟು ಉದ್ದಿನ ವಡೆ ಮಾಡೋದು ಕಷ್ಟ ಅಂತ ಯಾರು ಇರ್ತೀರ, ಸೊ ಅವರು ಕೂಡ ಮಾಡ್ಬೋದು ತುಂಬ ಈಸಿಯಾಗಿ. ಕೆಲವೊಂದಷ್ಟು ನಾನು ಈ ವಿಡಿಯೋದಲ್ಲಿ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಕೂಡ ನಾನು ನಿಮಗೆ ಶೇರ್ ಮಾಡ್ಕೊಳ್ತೀನಿ. ನೀವು ಕೂಡ ಫಾಲೋ ಮಾಡಿ, ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಓಕೆನಾ? ಮೊದಲನೇದಾಗಿ ಉದ್ದಿನ ಬೇಳೆನ ನೆನೆ ಹಾಕಬೇಕಾಗತ್ತೆ. ನೀವು ಉದ್ದಿನ ವಡೆ ಮಾಡ್ತೀನಂತ ಪ್ಲ್ಯಾನ್ ಏನಾದರೂ ಇದ್ದರೆ ಒನ್ ಅವರ್ ಮುಂಚೆನೇ ನೆನೆ ಹಾಕಬೇಕು. ಒನ್ ಅವರ್ ಸಾಕು. ಒನ್ ಅವರ್ಗಿಂತ ಜಾಸ್ತಿ ಹೊತ್ತು ನೆನೆ ಹಾಕಿದ್ರೆ ಉದ್ದಿನ ವಡೆ ಚೆನ್ನಾಗಾಗಲ್ಲ, ಟೇಸ್ಟು ಕೂಡ ಅಷ್ಟೊಂದು ರುಚಿಯಾಗಿರಲ್ಲ, ಸ್ವಲ್ಪ ಗಟ್ಟಿ ಆಗೋ ರೀತಿ ಆಗೋಗುತ್ತೆ. ನಿಮಗೆ ಜಾಸ್ತಿ ಸ್ವಲ್ಪ ಸಾಫ್ಟಾಗಿ ತಿನ್ನೋದಕ್ಕೆ ತುಂಬ ಗರ್ಗರಿಯಾಗಿ ಕ್ರಿಪ್ಸಿಯಾಗಿ ಟೇಸ್ಟಿಯಾಗಿರಬೇಕು ಅಂತ ಅಂದರೆ ಮಿನಿಮಮ್ ಒನ್ ಅವರ್ ಅಷ್ಟೇ. ಒನ್ ಅವರ್ಗಿಂತ ಜಾಸ್ತಿ ನೆನೆ ಹಾಕೋಕ್ಕೆ ಹೋಗಬೇಡಿ. ಆ ನೆನೆ ಒನ್ ಅವರ್ ನೆನೆಸಿದ ನಂತರ ಒಂದು ತ್ರೀ ಫೋರ್ ಟೈಮ್ಸ್ ಚೆನ್ನಾಗಿ ಉದ್ದಿನ ಬೇಳೆನ ಚೆನ್ನಾಗಿ ತೊಳಿಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಅದು ಸ್ವಲ್ಪ ವಾಸನೆ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ತ್ರೀ ಫೋರ್ ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನಂತರ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಬೇಕಾಗತ್ತೆ. ಇನ್ನೊಂದು ಏನಪ್ಪ ಅಂತ ಅಂದರೆ ಇದಕ್ಕೇ ನೀವು ಅಕ್ಕಿನೂ ಕೂಡ ನೆನೆ ಹಾಕಬೇಕು. ಬಟ್ ನಾನು ಮರ್ತೋಗ್ಬಿಟ್ಟಿದ್ದೀನಿ, ಹಾಗಾಗಿ ನಾನು ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇದು ನೀವು ಫಾಲೋ ಮಾಡಿ. ಆ ಉದ್ದಿನ ಬೇಳೆ ಜೊತೆಗೆ ಅರ್ಧ ಗ್ಲಾಸ್ ಆಗುವಷ್ಟು ನೀವು ಯಾವ ಕಪ್ಪಲ್ಲಿ ಹಾಕ್ತೀರಾ ಆ ಕಪ್ಪಲ್ಲಿ, ಈಗ ಎರಡು ಕಪ್ಪು ನೀವು ಉದ್ದಿನ ಬೇಳೆ ಹಾಕ್ತೀನಿ ಅಂತ ಅಂದರೆ ಒಂದು ಅರ್ಧ ಕಪ್ ಆಗುವಷ್ಟು ಅಕ್ಕಿನೂ ಕೂಡ ಹಾಕಿ ಚೆನ್ನಾಗಿ ವಾಶ್ ಮಾಡಿ ರುಬ್ಕೊಳ್ಳಿ. ಅದೊಂದು ಟಿಪ್ಸು. ಅಕ್ಕಿ ನೆನೆಸ್ಬಿಟ್ಟು ಹಾಕೋದ್ರಿಂದ ಉದ್ದಿನ ವಡೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಲೂ ಅದನ್ನು ಮಾಡ್ತಾಯಿದ್ದೆ, ಬಟ್ ಮರ್ತೋಯ್ತು, ಹಾಗಾಗಿ ನಿಮಗೆ ನಾನು ಹಾಗೆ ಹೇಳ್ತಾ ಇದ್ದೀನಿ. ಸೊ ನೀವು ಫಾಲೋ ಮಾಡಿ. ಸ್ವಲ್ಪನೂ ಕೂಡ ನೀರು ಹಾಕೋಂಗಿಲ್ಲ, ಒಂದು ಕಾಲು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಂಡು ಉದ್ದಿನ ಬೇಳೆನ ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕು. ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇವಾಗ ಒಂದು ಪಾ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಜಾಸ್ತಿ ನೀರು ಹಾಕ್ಬಿಟ್ರೆ ಉದ್ದಿನ ವಡೆ ಚೆನ್ನಾಗಿ ಬರಲ್ಲ, ಹಾಗಾಗಿ ರುಬ್ಕೊಳ್ಳುವಾಗಲೇ ಸ್ವಲ್ಪ ಗಟ್ಟಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಮಾಡಿಕೊಂಡು ಪಾತ್ರೆಗೆ ಹಾಕೊಂಡ ನಂತರ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸಾಫ್ಟ್ ಬರೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಉದ್ದಿನ ವಡೆ ತುಂಬ ಟೇಸ್ಟಿಯಾಗಿರುತ್ತೆ. ಉದ್ದಿನ ಹಿಟ್ಟನ್ನ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ನೆನೆ ಹಾಕಿ ಅಕ್ಕಿ ಹಿಟ್ಟನ್ನ ನೆನೆಸ್ಬಿಟ್ಟು ಮಾಡೋದಾದರೆ ಅಕ್ಕಿ ಹಿಟ್ಟು ಹಾಕೋ ಅವಶ್ಯಕತೆ ಇಲ್ಲ. ನಾನು ಅಕ್ಕಿ ಹಿಟ್ಟನ್ನ ನೆನೆಸಿಲ್ಲ, ಹಾಗಾಗಿ ನಾನು ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧಗಿಂತ ಕಡಿಮೆ ನಾನು ಕಾಳು ಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಕಾಳು ಮೆಣಸು ಪೌಡ್ರಿಗಿಂತ ನಾವು ಹಾಗೆ ಹಾಕಿದ್ರೇ ಚೆನ್ನಾಗಿರುತ್ತೆ ಉದ್ದಿನ ವಡೆಗೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಚಿಲ್ಲಿ ಮೆ ಹಸಿಮೆಣ್ಸಿನ್ಕಾಯಿನ ಹಾಕೋಬೇಕಾಗತ್ತೆ ಖಾರ ನೋಡಿಕೊಂಡು. ಹಾಗೆಯೇ ಸ್ವಲ್ಪ ಶುಂಠಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಮತ್ತು ಕರಿಬೇವನ್ನು ಕೂಡ ಅಷ್ಟೇ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಹಾಗೆಯೇ ಕಟ್ ಮಾಡ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ.
ಬೇಕು ಅಂತ ಅಂದರೆ ನಿಮಗೆ ಇನ್ನೂ ಸ್ವಲ್ಪ ಟೇಸ್ಟಿಯಾಗಿ ಇರಬೇಕು ಅಂತ ಅಂದರೆ ತೆಂಗಿನಕಾಯಿನೂ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೋದು. ಬೇ ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ನಿಮಗೆ ಏನಾದರೂ ಇಷ್ಟ ಆದರೆ ಹಾಕೋಬೋದು, ಅದನ್ನು ಕೂಡ ಸಣ್ಣ ಸಣ್ಣದಾಗೆ ಕಟ್ ಮಾಡಿ ಹಾಕೋಬೋದು, ಚೆನ್ನಾಗಿರುತ್ತೆ. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಟೇಸ್ಟ್ ಮಾಡಿ ಉಪ್ಪು ಬೇಕು ಅಂತ ಅಂದರೆ ಇವಾಗಲೇ ಉಪ್ಪನ್ನ ಚೆನ್ನಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಕಿ ಒಂದು ಸತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಎಲ್ಲ ಇಂಗ್ರೀಡಿಯೆಂಟ್ಸು ಸ್ವಲ್ಪ ಹೊಂದ್ಕೊಬೇಕಲ್ವ, ಹಾಗಾಗಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಸೈಡ್ಗೆ ಎತ್ತಿಟ್ಕೊಂಡು ನಂತರ ನಾವು ಎಣ್ಣೆಗೆ ಹಾಕಿ ಕಡಿಬೇಕಾಗತ್ತೆ. ಅದು ಹೇಗೆ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕೆಲವೊಂದಷ್ಟು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನು ಕೂಡ ಹೇಳ್ತೀನಿ, ಫಾಲೋ ಮಾಡಿ. ಓಕೆ, ಇವಾಗ ಐದು ನಿಮಿಷ ಆಯಿತು, ರೆಸ್ಟ್ ಮಾಡಿದ್ದಾಯಿತು. ಇವಾಗ ನಾನು ಇವಾಗ ಒಂದು ಸತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಬೌಲಲ್ಲಿ ನೀರು ಕೂಡ ತೊಗೊಂಡಿದ್ದೀನಿ. ಇವಾಗ ಎಣ್ಣೆನೂ ಕೂಡ ಕಾಯೋದಕ್ಕೆ ಇಟ್ಟಿದ್ದೀನಿ, ಎಣ್ಣೆ ಕಾದಿದೆ. ಇವಾಗ ಹೇಗೆ ಮಾಡೋದು ಅಂತೇಳಿ ನೋಡ್ಕೊಳ್ಳೋಣ. ಸ್ವಲ್ಪ ಹಿಟ್ಟನ್ನ ತೊಗೊಬೇಕಾಗುತ್ತೆ, ಜಾಸ್ತಿ ದಪ್ಪ ತೊಗೊಳಕ್ಕೆ ಹೋಗಬೇಡಿ. ದಪ್ಪ ತೊಗೊಂಡಿದ್ದಷ್ಟು ಬೇಯೋದಿಲ್ಲ, ಸ್ವಲ್ಪ ಸ್ವಲ್ಪನೇ ತೊಗೊಳ್ಳಿ. ತೊಗೊಂಡು ಹೀಗೆ ಫಸ್ಟಿಗೆ ಕೈನ ಒದ್ದೆ ಮಾಡ್ಕೋಬೇಕು, ಆಮೇಲೆ ಕ ಹಿಟ್ಟನ್ನ ತೊಗೋಬೇಕು. ಮಧ್ಯದಲ್ಲಿ ಪ್ರೆಸ್ ಮಾಡಿ ಮಧ್ಯದಲ್ಲಿ ಈ ರೀತಿಯಾಗಿ ಹೋಲ್ನ ಮಾಡಿ ನಿಧಾನಕ್ಕೆ ಬಿಡಿ, ಕಷ್ಟ ಏನಿಲ್ಲ. ಸೊ ನಾವು ಕೈ ತ್ಯಾವ ಮಾಡ್ಕೊಳ್ಳೋದ್ರಿಂದ ಅಂಟೋದಿಲ್ಲ. ಈಗ ನಾವು ಕೈ ಒದ್ದೆ ಮಾಡ್ಕೊಳ್ದೇನೆ ಮಾಡಿ, ಬಟ್ ಅದೇನಾಗುತ್ತೆ ಹಾಕೋದಕ್ಕೂ ಆಗಲ್ಲ, ಅಂಟಂಟಾಗಿರುತ್ತೆ. ಸೊ ನಮಗೆ ಒಂದು ಉದ್ದಿನ ವಡೆ ಆಕಾರ ಅನ್ನೋದು ಕೂಡ ಕ್ರಿಯೇಟ್ ಆಗಲ್ಲ. ಸೊ ನೀವು ಕೈ ಒದ್ದೆ ಮಾಡ್ಕೊಂಡೇನೆ ಉದ್ದಿನ ವಡೆ ಹಾಕಿದ್ರೇ ನೀಟಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ, ನಾನು ಮಾಡೋದು ಹೇಗೆ ಅಂತ ಒಂದು ಸತಿ ಗಮನಿಸಿ, ನೀವು ಕೂಡ ಆರಾಮ್ಸಾಗಿ ಮನೆಯಲ್ಲೇ ಮಾಡ್ಬೋದು. ಹೋಟೆಲ್ನಲ್ಲಿ ನಮಗೆ ಉದ್ದಿನ ವಡೆ ತುಂಬ ಇಷ್ಟ ಆಗುತ್ತೆ, ಬಟ್ ಹೋಟೆಲ್ನಲ್ಲಿ ಎಷ್ಟು ತಿಂದರೂ ನಮಗೆ ಸಾಕ ಅನ್ನಿಸೋದಿಲ್ಲ. ಅದೇ ನಾವು ಮನೆಯಲ್ಲೇ ಒಂದು ಗ್ಲಾಸ್ ಉದ್ದಿನ ಬೇಳೆನ ಹಾಕ್ಕೊಂಡು ಮಾಡಿದ್ರೆ ಜಾಸ್ತಿ ತಿನ್ಬೋದಲ್ವಾ. ಸೊ ನನ್ನ ಒಪಿನಿಯನ್ ಅಷ್ಟೇ. ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಉದ್ದಿನ ವಡೆ. ಮನೆಯಲ್ಲೇ ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿರುತ್ತೆ, ಬೇಗನೆ ಆಗೋಗ್ಬಿಡುತ್ತೆ, ಮಕ್ಕಳು ಕೂಡ ಇಷ್ಟಪಡ್ತಾರೆ. ಯಾವಾಗಲೂ ಬಜ್ಜಿ ಬೋಂಡ ಈ ಥರ ಎಲ್ಲ ಕಾಮನಾಗಿ ಮಾಡ್ತಾ ಇರ್ತೀವಿ. ಈ ಥರ ಉದ್ದಿನ ವಡೆನೂ ಕೂಡ ಟ್ರೈ ಮಾಡಿ ಮನೆಯಲ್ಲಿ, ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಆಗೋಗ್ಬಿಡುತ್ತೆ, ಬೇಗನೆ ಆಗೋಗುತ್ತೆ, ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಉದ್ದಿನ ವಡೆನೂ ಕೂಡ ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಕಮ್ಮಿ ಉರಿನಲ್ಲೇ ಬೇಯಿಸ್ಕೋಬೇಕಾಗತ್ತೆ. ನೀವು ಜಾಸ್ತಿ ಉರಿನಲ್ಲಿ ಬೇಯ್ಸೋಕೆ ಹೋದರೆ ಏನಾಗುತ್ತೆ, ಬೇಗನೆ ಕಲರ್ ಕೂಡ ಚೇಂಜ್ ಆಗೋಗ್ಬಿಟ್ಟಾಗ ಫುಲ್ ಮರೂನ್ ಆಗುತ್ತೆ, ಆವಾಗ ಒಳಗಡೆ ಬೆಂದಿರಲ್ಲ. ಆದಷ್ಟು ಕಮ್ಮಿ ಉರಿನಲ್ಲೇ ನೀವು ಬೇಯಿಸ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ಒಂದು ಎರಡು ಎರಡು ನಿಮಿಷನೂ ಕೂಡ ಈ ಥರ ಊಟ ಮಾಡ್ತಾ ಇರಬೇಕು, ಎಲ್ಲ ಕಡೆಯೂ ಬೇಯಬೇಕಲ್ವ. ಹಾಗಾಗಿ ಇನ್ನು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಚೇಂಜ್ ಆಗೋ ತನಕನೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು ಆಗಿದೆ. ಇವಾಗ ಸ್ವಲ್ಪ ಕಲರ್ ಕೂಡ ಚೆನ್ನಾಗಿ ಇದಾಗಿದೆ. ಈಗ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ.
ತುಂಬ ಈಸಿನೇ. ಇವಾಗ ಇನ್ನೊಂದು ಮೆಥಡಲ್ಲಿ ತೋರಿಸ್ತೀನಿ ನಿಮಗೆ. ಇವಾಗ ನಾನು ಕೈಲಿ ಯಾವ ರೀತಿ ಹಾಕೋದು ಅಂತ ಹೇಳಿ ತೋರಿಸ್ದೆ ನಿಮಗೆ. ಇನ್ನೂ ಒಂದು ಟಿಪ್ಸ್ನ ಕೂಡ ಶೇರ್ ಮಾಡ್ತೀನಿ ನೋಡಿ ನೀವು. ಈ ಮೆಥಡು ನಿಮಗೆ ಈಸಿ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ಮೆಥಡ್ ಬಂದು ಟೀ ಮಾಡ್ತೀವಲ್ಲ, ಟೀ ಸ್ಟ್ರೈನರ್ ಇರುತ್ತಲ್ಲ, ಸೋಸ್ತೀವಲ್ಲ ನಾವು ಟೀನ, ಸೊ ಅದನ್ನು ಕೂಡ ತೊಗೊಳ್ಬೇಕು. ಅದನ್ನು ತೊಗೊಂಡು ನೀವು ನೋಡು ಕೈನಲ್ಲಿ ಈ ರೀತಿ ಹಾಕಬೇಕು. ಒಂದು ಮೊದಲನೇ ಟಿಪ್ಸು. ಎರಡನೇ ಟಿಪ್ಸ್ ಈ ಥರನೂ ಹಾಕೋಬೋದು. ನೋಡು ಈ ನೋಡಿ ಈ ಥರ ಒಂದು ಸ್ಟೀಲ್ ತೊಗೋಬೇಕಾಗುತ್ತೆ, ಪ್ಲಾಸ್ಟಿಕ್ ಬೇಡ. ಸ್ಟೀಲ್ನಲ್ಲಿ ನೀವು ಈ ರೀತಿ ಫಸ್ಟಿಗೆ ಒದ್ದೆ ಮಾಡಿ ಮಾಡಿಬಿಟ್ಟು ಈ ಥರ ಹಿಟ್ಟನ್ನ ತೊಗೊಂಡು ಹೀಗೆ ಮಾಡಿಬಿಟ್ಟು ಮಧ್ಯದಲ್ಲಿ ಹೋಲ್ಡ್ ಮಾಡಿ ಹಾಕಿ ನಿಧಾನವಾಗಿ ಬಿಡಿ. ಸ್ವಲ್ಪ ಒದ್ದೆ ಮಾಡಬೇಕು, ಆವಾಗ ನಿಧಾನಕ್ಕೆ ಆ ಶೇಪಲ್ಲೇ ಬೀಳುತ್ತೆ ಎಣ್ಣೆಗೆ. ನೋಡಿ ನಿಧಾನವಾಗಿ ಬಿಡಬೇಕು. ಸೊ ಇದೇ ರೀತಿ ಪ್ರತಿಯೊಂದು ನಿಮ್ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ಅನುಕೂಲವಾಗಿ ಮಾಡ್ಕೋಬೋದು. ಆಪ್ಷನಲ್ಲು ನಿಮ್ಗೆ ಈಗೂ ಮಾಡ್ಬೋದು, ನೀವು ಕೈನಲ್ಲಿ ಹಾಗೇನೂ ಬಿಡ್ಬೋದು. ಆಪ್ಷನಲ್ಲು ನಿಮಗೆ ಯಾವ ಥರ ಈಸಿ ಆಗುತ್ತೋ ಆ ರೀತಿ ಮಾಡಿ. ಸೊ ನನಗೆ ಕೈಯಲ್ಲೇ ಹಾಕಿ ಅಭ್ಯಾಸ ಆಗಿಬಿಟ್ಟಿದೆ. ನಿಮಗೊಂದು ಟಿಪ್ಸ್ ಕೊಡೋಣ ಅಂತ ಹೇಳಿ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ಅಷ್ಟೇ. ಸೊ ಸಿಂಪಲ್ಲು, ಬೇಗನೆ ಮಾಡ್ಬೋದು, ಚೆನ್ನಾಗಿರುತ್ತೆ, ಈಸಿಯಾಗೆ ಮಾಡ್ಕೊಬೋದು. ನೋಡಿದ್ರೆಲ್ಲ ಸಿಂಪಲಾಗಿ ಯಾವ ರೀತಿ ನಾವು ಉದ್ದಿನ ವಡೆ ಮನೆಯಲ್ಲೇ ಮಾಡ್ಕೊಳ್ಬೋದು ಅಂತ. ಬಟ್ ನಾವೇನಂದರೆ ರುಬ್ಬುವಾಗ ಜಾಸ್ತಿ ನೀರು ಹಾಕೋಬಾರ್ದು. ಸ್ವಲ್ಪನೇ ಒಂದು ಕಾಲು ಗ್ಲಾಸ್ ಆಗುವಷ್ಟು, ಕಾಲು ಗ್ಲಾಸು ಕೂಡ ಹಾಕಂಗಿಲ್ಲ, ಸ್ವಲ್ಪ ನೀರು ಹಾಕ್ಬಿಟ್ಟೆ ರುಬ್ಕೋಬೇಕು. ನೀರಾಗೋದ್ರೆ ಉದ್ದಿನ ವಡೆ ಮಾಡೋಕ್ಕೆ ಚೆನ್ನಾಗಾಗಲ್ಲ, ಬರೋದಿಲ್ಲ. ಇವಾಗ ನೋಡಿ ಚೆನ್ನಾಗಾಗಿದೆ. ಆದಷ್ಟು ಒಳಗಡೆ ಎಲ್ಲ ಬೇಯಬೇಕು, ಕಮ್ಮಿ ಉರಿನಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ. ನೀವು ಜಾಸ್ತಿ ಉರಿ ಮಾಡಿಕೊಂಡು ಬೇಯ್ಸೋಕ್ಕೆ ಹೋಗಬೇಡಿ. ಕಲರ್ ಕೂಡ ನೋಡಿ ಯಾವ ರೀತಿಯಾಗಿ ಆಗಿದೆ. ಈ ಕಲರ್ ಬರೋ ತನಕನೂ ನೀವು ಕೂಡ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಫಸ್ಟ್ ಟೈಮ್ ಹಾಕುವಾಗ ಸ್ವಲ್ಪ ಕಲರ್ ಹಂಗಾಗುತ್ತೆ. ಸೊ ನೆಕ್ಸ್ಟ್ ಟೈಮ್ ಅದು ಹಾಕುವಾಗ ಕಲರ್ ಫುಲ್ ಚೇಂಜ್ ಆಗುತ್ತೆ. ಏಕೆಂತಂದರೆ ಎಣ್ಣೆ ಜಾಸ್ತಿ ಕಾದಿರುತ್ತಲ್ವ, ಹಾಗಾಗಿ ಆಮೇಲೆ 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 ಕಲರ್ ಕೂಡ ಚೇಂಜ್ ಆಗುತ್ತೆ. ಫಸ್ಟ್ ಟೈಮ್ ಹಾಕಿರ್ತೀವಲ್ಲ ಅದನ್ನು ನೀವು ಲಾಸ್ಟಿಗೆ ಇನ್ನೊಂದು ಸತಿ ಎಣ್ಣೆಯಲ್ಲಿ ಕಡ್ಕೋಬೇಕಾಗತ್ತೆ. ಏಕೆಂತಂದರೆ ಫಸ್ಟ್ ಟೈಮ್ ಅದು ಎಣ್ಣೆ ಸ್ವಲ್ಪ ಬೇಯ್ ಕಾದಿರೋದ್ರಿಂದ ಆ ಕಲರ್ ಆಗಿರುತ್ತೆ ಅಷ್ಟೇ. ಇನ್ನೊಂದು ಸತಿ ಅದನ್ನು ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡ್ರೆ ಪರ್ಫೆಕ್ಟ್ ಆದಂತಹ ಉದ್ದಿನ ವಡೆ ರೆಡಿ ಆಯಿತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ನೋಡೋದಕ್ಕೆ ಗರ್ಗರಿಯಾಗಿ, ತಿನ್ನೋದಕ್ಕೂ ಅಷ್ಟೇ ರುಚಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ನೀವು ಕೂಡ ಟ್ರೈ ಮಾಡಿ. ಕಷ್ಟ ಅಂತ ಅಂದರೆ ಯಾವುದು ಕೂಡ ಆಗಲ್ಲ, ಈಸಿ ಅಂತ ಮಾಡೋಕ್ಕೋದ್ರೆ ಖಂಡಿತವಾಗ್ಲೂ ಆಗುತ್ತೆ ಆಗುತ್ತೆ. ಫಸ್ಟ್ ಟೈಮ್ ಮಾಡೋಕ್ಕೋದಾಗ ಬಂದಿಲ್ವಾ, ಸೆಕೆಂಡ್ ಟೈಮ್ ಟ್ರೈ ಮಾಡಿ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಬಿಸಿಯಾದಂತಹ ಗರ್ಗರಿಯಾದಂತಹ ಟೇಸ್ಟಿಯಾದಂತಹ ಉದ್ದಿನ ವಡೆ ರೆಡಿ ಆಯಿತು. ನೀವು ಕೂಡ ಒಂದು ಸತಿ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ನಾನು ಅದನ್ನು ಮುರಿದು ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ, ನೋಡ್ತಾ ಇರ್ಬೋದು. ಸೊ ನಾನು ಹೇಳುವ ಮತ್ತು ಮೆಥಡಲ್ಲಿ ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಓಕೆನಾ? ಸೊ ರೆಡಿ ಆಯಿತು ಉದ್ದಿನ ವಡೆ.
ನಿಮಗೆ ಇನ್ನೂ ದಪ್ಪ ಬೇಕು ಅಂತ ಅಂದರೆ ಜಾಸ್ತಿ ಹಿಟ್ಟನ್ನ ತೊಗೊಂಡು ಮಾಡಬೇಕಾಗತ್ತೆ. ನಾನು ಪುಟ್ ಪುಟ್ಟದಾಗಿ ಇರಲಿ ಅಂತೇಳಿ ನಾನು ಹಿಟ್ಟನ್ನ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಮಾಡಿರುವಂಥದ್ದು. ಒಂದು ಮಿನಿ ಉದ್ದಿನ ವಡೆ ಅಂತಲೇ ಹೇಳ್ಬೋದು. ಸೊ ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ, ಒಳಗಡೆನೂ ಅಷ್ಟೇ ಕ್ರಿಪ್ಸಿಯಾಗಿ ಚೆನ್ನಾಗಿ ಬೆಂದಿದೆ. ನೋಡ್ತಾ ಇರ್ಬೋದು, ಕಮ್ಮಿ ಉರಿನಲ್ಲಿ ಬೇಯಿಸಿದ್ರೆ ಚೆನ್ನಾಗೇ ಬೆಂದಿರುತ್ತೆ. ಕೆಲವು ಅದು ಮುಟ್ಟು ನೋಡಿದರೆ ಗೊತ್ತಾಗುತ್ತೆ, ಕೈಗೆ ಅಂಟಿದ್ರೆ ಅದು ಮುಟ್ ಬೆಂದಿಲ್ಲ ಅಂತ, ಕೈಗೆ ಅಂಟಿಲ್ಲ ಅಂದರೆ ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ಓಕೆ ಸ್ನೇಹಿತರೆ, ಈ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ, ಈ ಒಂದು ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಉದ್ದಿನ ವಡೆ ನೀವು ಒಂದ್ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳಿ ನನಗೆ ಖಂಡಿತವಾಗ್ಲೂ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, thank you, ನಮಸ್ತೆ.